ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಸೋಮವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಸೂರ್ಯ ಮಾತಾಡೋರು ಮಾತನ್ನ ಕೇಳಿ ಮೀನಾಗೆ ತುಂಬ ಖುಷಿಯಾಗುತ್ತೆ. ನಮ್ಮ ತಾಯಿಗೆ ನಮ್ಮ ತಮ್ಮನಿಗೆ ತುಂಬ ಸಪೋರ್ಟಾಗಿ ಮಾತಾಡಿದ್ರಿ, ತುಂಬ thanks ಅಂತ ಮೀನಾ ಹೇಳಕ್ಕೆ ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾರೆ, ನನಗೆ ತಾಯಿ ಪ್ರೀತಿ ಅಂದರೆ ಗೊತ್ತಿರಲಿಲ್ಲ, ನನ್ನ ತಾಯಿ ಸ್ಥಾನದಾಗ ನಿಂತಿರೋದು ನಿನ್ನಮ್ಮ ಕಣೆ, ಅವ್ರಿಗೆ ಅನ್ಯಾಯ ಆಗೋಕ್ಕೆ ನಾನು ಬಿಡಲ್ಲ, ನಾನು ಯಾವಾಗಲೂ ಅವ್ರ ಪರ ಇದ್ದೇ ಇರ್ತೀನಿ ಅಂದಾಗ ತುಂಬ ಮೀನಾಗೆ ಖುಷಿಯಾಗತ್ತೆ. ಆಗ ಮೀನಾ ಬಂದುಬಿಟ್ಟು ಸೂರ್ಯನ ಕೆನ್ನೆಗೆ ಮುತ್ತು ಕೊಡ್ತಾರೆ. ಆಗ ಸೂರ್ಯ ಮೀನಾ ಒಂದು ಕ್ಷಣ ಕಳೆದೋಗ್ತಾರೆ. ಸೂರ್ಯ ಮೀನಾ ತುಂಬ ಪ್ರೀತಿಯಿಂದ ಇಲ್ಲಿ ಇರುವಂಥ ನೋಡ್ಬೋದು ನೀವು ವಿಡಿಯೋದಲ್ಲಿ. ಇಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಮಳೆಯಲ್ಲಿ ನೆನೀತಾ ಇರುವಂಥ ಹಾಗೆ, ಸೂರ್ಯ ಅವರು ಮೀನಾಗೆ ಪ್ರಪೋಸ್ ಮಾಡಿದ್ರು ಹಾಗೆ ಎಲ್ಲೋ ಒಂದು ಸುಂದರವಾಗಿರುವಂಥ ವಿಡಿಯೋನ ನೋಡ್ಬೋದು. ಇಲ್ಲಿ ಸೂರ್ಯ ಮೀನಾ ಪ್ರೀತಿಯಲ್ಲಿ ಕಳೆದೋಗಿದ್ದಾರೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.